ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ರೈತ ಬಾಂಧವರೇ, ಸೊ ನಿಮ್ಮ ತೋಟದಲ್ಲೂ ಸಹ ಇದೇ ಥರ ಹುಲ್ಲಿದೆಯಾ? ಯೋಚನೆ ಮಾಡಬೇಡಿ ರೀ. ಇದೇ ಥರ ಕಾಂಗ್ರೆಸ್ ಬೆಳೆದಿದೆಯಾ, ಮಳೆ ಬರ್ತಿದೆಯಾ, ತಲೆನೇ ಕೆಡಿಸ್ಕೋಬೇಡಿ. ಸೊ ಇದು ಒಂದು ಸ್ವಲ್ಪ ನೆಲ ಬಿಗಿ ತಗೋಬೇಕು. ಆರ್ ಒ ಸಿ ಆಗೋವರೆಗೂ ಯಾವುದೇ ಕಾರಣಕ್ಕೂ ಉಳುಮೆ ಮಾಡ್ಸೋಕ್ಕೋಗ್ಬೇಡಿ, ಯಾಕಂದರೆ ಇದು ಹೋಗೋದಿಲ್ಲ, ಹಾಗೆ ಉಳ್ಕೊಳ್ಳುತ್ತೆ. ಸೊ ನೋಡಿ, ಸರಿಯಾದ ಹದ ಬಂದ ತಕ್ಷಣ ಒಂದು ಸ್ವಲ್ಪ ಆರ್ ಒ ಸಿ ಆಗಿ, ಆರ್ ಒ ಸಿ ಇದ್ದಂಥ ಸಂದರ್ಭದಲ್ಲಿ ಒಂದು ರೋಟ್ರಿಗೆ ಹೇಳ್ಬಿಟ್ಟು ಹೊಡೆಸ್ಬಿಟ್ರೆ ತುಂಬ ಚೆನ್ನಾಗಿ ಉಕ್ಕೆ ಆಗ್ತದೆ. ಮತ್ತು ಈ ಕಸ ನಿಮಗೆ ಮತ್ತೆ ಗೊಬ್ಬರ ಆಗೂ ಸಹ ಸಿಗ್ತದೆ ಅಲ್ವಾ? ಎರಡೊಂದು ಉಪಯೋಗ ಆಗುತ್ತಲ್ಲ. ನೀಟಾಗಿ ಹುಲ್ಲೋಗುತ್ತೆ, ಅದೇ ಹುಲ್ಲು ಗೊಬ್ಬರ ಆಗಿ ನಮಗೆ ಪರಿವರ್ತನೆ ಆಗ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ತೋಟದಲ್ಲೂ ಇದೇ ಥರ ಹುಲ್ಲಿದೆಯಾ? ಸೊ ತ್ಯಾವದಲ್ಲಿ ಯಾವುದೇ ಕಾರಣಕ್ಕೂ ಉಳುಮೆ ಮಾಡ್ಸೋಕ್ಕೋಗ್ಬೇಡಿ. ಇನ್ನೇನು ಒಂದು ದಿನ ಎರಡು ದಿನದಲ್ಲಿ ತುಂಬ ಗಡ್ಸಾಗ್ಬಿಡ್ತದೆ ಅಂತ ಅನ್ ಅನ್ನೋ ಸಂದರ್ಭಕ್ಕೆ ಬಂದಾಗ ಸೊ ನೀವು ರೋಟ್ರ್ ಹಾಕ್ಸಿದ್ರೆ ಇದೇ ಹುಲ್ಲು ನಿಮಗೆ ಗೊಬ್ಬರ ಆಗಿ ಪರಿವರ್ತನೆ ಆಗ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.